ಶ್ರೀರಾಮನಗರ ಖಾಸಗಿ ಶಾಲೆಯಿಂದ ಮಕ್ಕಳನ್ನ ಕರೆತರಲು ಅವಧಿ ಮೀರಿದ ವಾಹನ ಓಡಾಟ, ಎಸ್ಎಫ್ಐ ಖಂಡನೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿ ಇರುವ ದೋಣಿಪುರ ಎಂಬ ಖಾಸಗಿ ಶಾಲೆಗೆ ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 8ನೇ ತರಗತಿಯವರೆಗೆ ಮಕ್ಕಳನ್ನ ಶಾಲೆಗೆ ಕರೆತರಲು ಸ್ವಂತ ಖಾಸಗಿ ಶಾಲೆಯು ಪಾಲಕರಿಂದ ಪ್ರತಿಯೊಬ್ಬರು ವಿದ್ಯಾರ್ಥಿಯಿಂದ ವರ್ಷಕ್ಕೆ 7,000 ರೂಪಾಯಿ ಹಣ ಪಡೆದು ಅವಧಿ ಮೀರಿದ ಬಸ್ ಬಿಟ್ಟಿದ್ದಾರೆ. ಈ ಬಸ್ ಬೇಡ, ಚೆನ್ನಾಗಿರುವ ಬಸ್ ಬಿಡಿ ಎಂದು ಕೊಟ್ನಕಲ್ ಗ್ರಾಮದ ಗ್ರಾಮಸ್ಥರು ಇಂದು ಬಸ್ ತಡೆದು ನಿಲ್ಲಿಸಿ ಶಾಲೆಯ ಮುಖ್ಯಸ್ಥರಿಗೆ ಪ್ರಶ್ನೆ ಮಾಡಿರುವುದನ್ನು ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆ ಗ್ರಾಮಸ್ಥರ ನಿಲುವನ್ನ ಬೆಂಬಲಿಸುತ್ತಾ ಸ್ವಾಗತ ಮಾಡುತ್ತದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಅಮರೇಶ್ ಕಡಗದ್ ತಿಳಿಸಿದ್ದಾರೆ. ಸರ್ಕಾರ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಮೂಲಕ ಖಾಸಗಿ ಶಾಲೆಯ ಮುಖ್ಯಸ್ಥರಿಗೆ ಹಲವಾರು ಬಾರಿ ಸಾಕಷ್ಟು ಸುರಕ್ಷಿತ ಕ್ರಮ ಕೈಗೊಳ್ಳಿ ಎಂದು ಹೇಳಿದರು. ಹಣದಾಹಕ್ಕೆ ಮುಂದಾಗಿರುವುದು ಇಂತಹ ಖಾಸಗಿ ಶಾಲೆಗಳಿಂದ ಮಕ್ಕಳ ಸುರಕ್ಷತೆ ಇಲ್ಲದಂತಾಗಿದೆ. ಆದ್ದರಿಂದ ನಿರ್ಲಕ್ಷ್ಯ ವಹಿಸಿ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡುವ ಶಿಕ್ಷಣ ಸಂಸ್ಥೆಯ ಮಾಲೀಕರ ವಿರುದ್ಧ ಕಠಿಣ ಶಿಕ್ಷೆ ಶಿಕ್ಷಣ ಇಲಾಖೆ, ಸಾರಿಗೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಹಾಗೂ ಅವಧಿ ಮೀರಿದ ಬಸ್ ಓಡಾಟದಿಂದ ಅಪಘಾತ ಜರುಗುವ ಸಂಭವನೀಯ ಇದ್ದು, ಈಗಾಗಲೇ ಇದೇ ಬಸ್ ಬೆನ್ನೂರಿನಿಂದ ಶಾಲೆ ಮಕ್ಕಳನ್ನ ಕರೆತರುವಾಗ ಸ್ವಲ್ಪದರಲ್ಲಿ ಅಪಾಯದಿಂದ ಪಾರಾಗಿದೆ ಎಂದು ತಿಳಿದುಬಂದಿದೆ. ಈ ಬಸ್ ಕೊಟ್ನಕಲ್ಲ, ಬರಗೂರು, ಜಾಮಾಪುರ ಸೇರಿದಂತೆ ಇನ್ನಿತರ ಗ್ರಾಮದ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಾ ಇದ್ದಾರೆ. ಮಕ್ಕಳ ಸುರಕ್ಷತೆ ಹಿತದೃಷ್ಟಿಯಿಂದ ಈ ಕೂಡಲೇ ಸಾರಿಗೆ ಇಲಾಖೆ ನಿಯಮ ಉಲ್ಲಂಘನೆ ಹಾಗೂ ಶಿಕ್ಷಣ ಇಲಾಖೆಯ ನಿಯಮಗಳ ಉಲ್ಲಂಘನೆ ಆಧಾರದ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಎಸ್ಎಫ್ಐ ಸಂಘಟನೆಯ ರಾಜ್ಯಾಧ್ಯಕ್ಷ ಅಮರೇಶ್ ಕಾಡಗದ, ತಾಲೂಕು ಕಾರ್ಯದರ್ಶಿ ಶಿವಕುಮಾರ್, ಗ್ರಾಮಸ್ಥರಾದ ಕರಿಯಪ್ಪ, ವೆಂಕಟೇಶ್ ಬಡಿಗೇರ್, ಬಸವರಾಜ ರೆಡ್ಡಿ, ಸಂಗಯ್ಯ ಸ್ವಾಮಿ, ರಾಘವೇಂದ್ರ ಶೆಟ್ಟಿ, ನಿಂಗಪ್ಪ ದೇವರಮನಿ ಇತರರು ಆಗ್ರಹಿಸಿದ್ದಾರೆ.